ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಅತಿಕ್ರಮಣ ತೆರವು ಕಾರ್ಯಾಚರಣೆಯಲ್ಲಿ ಬಸ್ ನಿಲ್ದಾಣದ ಎದುರಿಗಿರುವ ಡಬ್ಬಾ ಅಂಗಡಿಗಳನ್ನ ಪುರಸಭೆಯಿಂದ ತೆರವುಗೊಳಿಸುವುದನ್ನು ವಿರೋಧಿಸಿ ಅಂಗಡಿಕಾರರು ಬುಧವಾರದಿಂದ ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಮಾಜಿ ಶಾಸಕರಾದ ಎಎಸ್ ಪಾಟೀಲ, ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ ಹಾಗೂ ಬಿಜೆಪಿ ಎಸ್ಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉಮೇಶ ಕಾರಜೋಳ ಅವರು ಭೇಟಿ ನೀಡಿ ಬೆಂಬಲವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ nadahalli ಅವರು, ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಪರಿಗಣಿಸದೆ ದುರುದ್ದೇಶದಿಂದ ಪುರಸಭೆ ಮುಖ್ಯಾಧಿಕಾರಿಗಳು ಅಂಗಡಿಗಳನ್ನ ತೆರವುಗೊಳಿಸಿದ್ದಾರೆ. ಇದಕ್ಕೆ ಶಾಸಕರ ಕುಮ್ಮಕ್ಕು ಇದೆ. ಇದನ್ನ ಉಗ್ರವಾಗಿ ಖಂಡಿಸ್ತೇನೆ. ಕಾಂಗ್ರೆಸ್ ದಲಿತ ವಿರೋಧಿ ಸರ್ಕಾರ, ದಲಿತ ಹಿಂದುಳಿದವರ ಮತಗಳನ್ನ ಪಡೆದು ಅವರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಇದರ ವಿರುದ್ಧ ನ್ಯಾಯಾಲಯದಲ್ಲೂ ನಮ್ಮ ಹೋರಾಟ ನಡೆಯಲಿದೆ. ನಮ್ಮ ಪ್ರಮುಖ ನಾಲ್ಕು ಬೇಡಿಕೆಗಳು ಇವೆ. ಅಂಗಡಿಗಳು ಮೊದಲಿದ್ದ ಸ್ಥಳದಲ್ಲಿಯೇ ನಿರ್ಮಾಣ ಆಗಬೇಕು, ಆದ ನಷ್ಟಕ್ಕೆ ಪರಿಹಾರ ಒದಗಿಸಬೇಕು, ಮುಖ್ಯಾಧಿಕಾರಿಯನ್ನ ಅಮಾನತುಗೊಳಿಸಬೇಕು ಹಾಗೂ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ತಿಳಿಸಿದರು. ಶಾಸಕ ರಾಜುಗೌಡ ಪಾಟೀಲ್ ಅವರು ಮಾತನಾಡಿ, ಈ ವಿಷಯದ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ನ್ಯಾಯ ಒದಗಿಸುವ ಪ್ರಯತ್ನ ಮಾಡ್ತೇನೆ ಅಂತ ತಿಳಿಸಿದ್ರು. ಆಗದಿದ್ದಲ್ಲಿ ವಿಧಾನಸಭೆಯಲ್ಲಿ ಈ ಕುರಿತು ಮಾತನಾಡುತ್ತೇನೆ ಅಂತ ತಿಳಿಸಿದ್ರು. ಈ ಸಮಯದಲ್ಲಿ ತಾಳಿಕೋಟೆ ಪುರಸಭೆಯ ಸದಸ್ಯರಾದ ವಾಸುದೇವ ಹೆಬಸೂರ, ಜಯಸಿಂಗ್ ಮೂಲಿಮನಿ, ಮುದುಕಪ್ಪ ಬಡಿಗೇರ, ದಲಿತ ಮುಖಂಡರಾದ ಡಿಬಿ ಮುದೂರ, ಬಸವರಾಜ್ ಪೂಜಾರಿ, ನ್ಯಾಯವಾದಿ ದೊಡ್ಡಮನಿ, ಜಗದೀಶ್ ಪಂಪಣ್ಣವರ, ಸುವರ್ಣ ಬಿರಾದರ, ರಾಘು ವಿಜಾಪುರ, ಮಹದೇವ ಆಸ್ಕಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Ramesh Dallali, news twenty six Kannada, Vijayapura.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ವನಿಧಿ ಅಂತಕ್ಕಂಥ ಯೋಜನೆ ಜಾರಿಯಲ್ಲಿದೆ. ಎಷ್ಟು ಜನ ಇಲ್ಲಿ ಅಪ್ಲಿಕೇಶನ್ ಕೊಡ್ತಾರ? ವಿಜಯವಾಡ ನಗರದಲ್ಲಿ, ತಾಳಿಕೋಟೆ ನಗರದಲ್ಲಿ ಅಪ್ಲಿಕೇಶನ್ ಕೊಟ್ಟವ್ರನ್ನ ಅಪ್ಲಿಕೇಶನ್ ತಗೋಬೇಕು, ನಂಬರ್ ಕೊಡ್ಬೇಕು. ಬೀದಿ ಬದಿ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಬರೀ ಪರ್ಮಿಷನ್ ಕೊಡೋದು ಅಷ್ಟೇ ಅಲ್ಲ, ಅವ್ರಿಗೆ ಫಸ್ಟ್ ಹತ್ತು ಸಾವಿರ ರೂಪಾಯಿ ಸ್ವನಿಧಿ ಕೊಡ್ಬೇಕು. ಅದಾದ್ಮೇಲೆ ಅವರು ಅದನ್ನ ತಗೊಂಡು ವಾಪಸ್ ತುಂಬಿದ್ರು ಅಂದ್ರೆ ಮತ್ತ್ ಇಪ್ಪತ್ ಸಾವಿರ ಕೊಡ್ತಾರೆ. ಇಪ್ಪತ್ ಸಾವಿರ ಕೊಟ್ಟು ವಾಪಸ್ ತುಂಬಿದ್ರು ಅಂತಂದ್ರೆ ಮತ್ತೆ ಐವತ್ ಸಾವಿರ ಕೊಡ್ತಾರೆ. ಒಟ್ಟು ಎರಡು ಲಕ್ಷದವರೆಗೆ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಇದನ್ನ ಮುನ್ಸಿಪಾಲ್ಟಿಯವರು, ಚೀಫ್ ಆಫೀಸರ್ ಇಂಪ್ಲಿಮೆಂಟ್ ಮಾಡಬೇಕು. ಡಿ ಸಿ ಬಂದಾಗ ಇದನ್ನ ಎಲ್ಲರೂ ಕೂಡ ಗಟ್ಟಿಯಾಗಿ ಕೇಳ್ತಕ್ಕಂಥ ಕೆಲಸ ಮಾಡಿ. ಬಹಳಷ್ಟು ಜನಕ್ಕೆ ಕಾನೂನು ಗೊತ್ತಿಲ್ಲ. ಬೀದಿ ಬದಿ ವ್ಯಾಪಾರ ಮಾಡೋದಕ್ಕೆ ಇವ್ರ ಅಪ್ಪನ ಪರ್ಮಿಷನ್ ಬೇಕಾಗಿಲ್ಲ. ಗಮನದಲ್ಲಿಟ್ಕೊಳ್ಳಿ. ನೀವು ನಾಳೆಯಿಂದ ಇವತ್ತಿನಿಂದ ನಿಮ್ ಬೀದಿನಲ್ಲಿ ವ್ಯಾಪಾರ ಮಾಡಿ, ಯಾವನು ಕೂಡ ನಿಮ್ಗೆ ಬಂದ್ ಮಾಡಕ್ ಆಗಲ್ಲ. ಬಂದ್ ಮಾಡಕ್ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಸುಮಾರು ಅರವತ್ತು ಲಕ್ಷ ಜನ ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ವನಿಧಿ ಕೊಟ್ಟಿದ್ದಾರೆ. ಸುಮಾರು ಒಂದು ಕೋಟಿ ಗಿಂತಲೂ ಹೆಚ್ಚು ಜನ ಈ ದೇಶದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಇದು ಗಮನದಾಗಿರ್ಲಿ. ಬಹಳಷ್ಟು ಜನರ ತಲೆಯಾಗ ಏನೈತೆ, ಈಗ ನಾವು ರೋಡ್ ಮೇಲೆ ಏನೋ ವ್ಯಾಪಾರ ಮಾಡಿದ್ರೆ ಪರ್ಮಿಷನ್ ತಗೋಬೇಕು ಅಂತ. ಏನ್ ಇವ್ರ ಅಪ್ಪನ ಪರ್ಮಿಷನ್ ತಗೋಬೇಕಾಗಿಲ್ಲ. ನೀವು ಅರ್ಜಿ ಕೊಟ್ರೆ ಸಾಕು, ಅವನೇ ನಿಮ್ಗೆ ದುಡ್ಡು ಕೊಡ್ಬೇಕು.
ಅದಕ್ಕೆ ಲಿಮಿಟ್ ಇಲ್ಲ, ಅದಕ್ಕೆ ಇಂತಿಷ್ಟೇ ಮಂದಿ ಕೊಡ್ಬೇಕಂತ ಏನಿಲ್ಲ, ಲಿಮಿಟ್ ಇಲ್ಲ. ನಾನು ನಿಮ್ಗೆ ಇನ್ನೊಂದ್ ಸಾರಿ ಗಮನಕ್ಕೆ ತಂದಿದ್ದೀನಿ. ಮಾಧ್ಯಮದ ಸ್ನೇಹಿತರು ಹೇಳಕ್ ಬಯಸ್ತಾರೆ, ಸರ್ಕ್ಯುಲರ್ಸ್ ಇದೆ, ಅವ್ರ ಹತ್ರ ಇಲ್ಲ ಅಂದ್ರೆ ಕೇಳಿ, ಚೀಫ್ ಆಫೀಸರ್ ನಾನು ಕೊಡ್ತೀನಿ. ಅರ್ಥ ಆಯ್ತಾ? ಅವ್ರ ಹತ್ರ ಇಲ್ಲ ಅಂದ್ರೆ ನಾನು ಕಳಿಸ್ತೀನಿ, ಆನ್ಲೈನ್ ಅಲ್ಲೇ ಸಿಗ್ತದೆ. ಲಿಂಕ್ ತೆಗೆದು ನೋಡಿ ನೀವು. ಕಂಪ್ಲೀಟ್ ಆದ್ಮೇಲೆ ಗೈಡ್ಲೈನ್ಸ್ ಇದೆ ಪೂರ್ತಿ, ವಕೀಲರು ಇದ್ದಾರೆ. ಸುಮ್ಮನೆ ಕೂತ್ಕೊಂಡ್ರೆ ಇಲ್ಲೇ ಕೂತ್ಕೊಂಡು ನೋಡಿದ್ರೆ ನಿಮ್ಗೆ ಸಿಗ್ತದೆ. ಅದಕ್ಕೆ ನಾನ್ ನಿಮ್ ಜೊತೆಗೆ ಇರ್ತೇನೆ.
ನಾವು ಎಲ್ಲರೂ ಸೇರಿ ನಮ್ಮ ಸಾಹೇಬ್ರು ಅದಾರ, ಎಲ್ಲಾರು ಹಿರಿಯರು ಅದಾರ, ಅವರು ಕರ್ಕೊಂಡು ನಿಮ್ ಜೊತೆ ಇದ್ದು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೇನೆ.
ನೀ ನ್ಯಾಯ ಹೇಳಕ್ ಬರ್ತಿತ್ತಾನ, ಕಾನೂನು ಪಾಠ ಹೇಳ್ತಿತ್ತಾನ? ಯಾವ ಕಾಂಗ್ರೆಸ್ ಲೀಡರ್ಗಳು ಜಾನಕಿ ಹಳ್ಳನ ಒತ್ತುವಳಿಕೆ ಮಾಡ್ಕೊಂಡಿದಾರ ಇಲ್ವಾ? ನಿಮ್ಮ ಎಲ್ಲ ಇತಿಹಾಸ ನನಗೆ ಗೊತ್ತದ. ಆದ್ರೆ ಅದು ಬಿಟ್ಟು ಯಾರೋ ಬಡವರು ಪಾಪ ಹಣ್ಣಿನ ಅಂಗಡಿ ಹಾಕೊಂಡವನೆ, ಒತ್ತು ಅಂಗಡಿಯಲ್ಲಿ ಇಟ್ಕೊಂಡು ಇಡ್ಲಿ ಬಜಿ ಮಾರ್ಕೊಂಡು ಜೀವನ ಮಾಡ್ತಾನೆ. ನಾನಿನ್ನೂ ಹುಟ್ಟಿರ್ಲಿಲ್ಲ, ರಾಜೀವ್ ಗೌಡ್ರು ನಾವು ಯಾರು ಹುಟ್ಟಿರ್ಲಿಲ್ಲ. ಅವಾಗ್ಲಿಂದನೇ ಇಲ್ಲಿನ ಹಿರಿಯರು ಇಲ್ಲಿ ಪಾಪ ಚಪ್ಪಲಿ ಹೊಲ್ಕೊಂಡು ಜೀವನ ಮಾಡ್ತಿದ್ರು. ಇಲ್ಲಿ ಹತ್ತೊಂಬತ್ ನೂರ ಅರವತ್ತೈದು, ನಾವು ಹುಟ್ಟಿರೋದು ಹತ್ತೊಂಬತ್ ನೂರ ಅರವತ್ತೊಂಬತ್ತು. ಮತ್ತೆ ಈಗ ಎಮ್ ಎಲ್ ಎ ಅವರು ಹುಟ್ಟಿದ್ದೆಲ್ಲ ಗೊತ್ತಿಲ್ಲ.
ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಎಲ್ಲ ನನ್ನ ಸಮುದಾಯದ ಮೇಲೆ ಸಮುದಾಯದ ಮೇಲೆ ದಬ್ಬಾಳಿಕೆ ಮಾಡುವಂತ ವ್ಯವಸ್ಥೆ ಮಾಡಬೇಡಿ. ಇದು ಒಂದ್ ರೀತಿ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ. ಇದು ಸ್ಪಷ್ಟವಾಗಿ ಅಟ್ರಾಸಿಟಿ ಕಾಯ್ದೆಯಲ್ಲಿ ಹೇಳ್ತೈತಿ, ಯಾವುದೇ ದಲಿತರ ಒಂದು ಅಂಗಡಿಗಳಾಗ್ಲಿ ಅಥವಾ ವಾಸ ಮಾಡ್ತಕ್ಕಂಥ ಏನೇ ಡಬ್ಬ ಅಂಗಡಿಗಳಾಗ್ಲಿ ಮನೆಗಳಾಗ್ಲಿ ಅವು ಕಿತ್ವತ್ತಾಗಿತ್ತಂದ್ರೆ ಕಾನೂನಿನ ಪ್ರಕಾರ ಹದಿನೈದು ದಿವಸ ಒಳಗೆ ಮುಂಚಿತವಾಗಿ ನೋಟಿಸ್ ಕೊಡ್ಬೇಕು. ಕಾನೂನು ಪ್ರಕಾರ ಹದಿನೈದು ದಿವಸ ಒಳಗೆ ಮುಂಚಿತವಾಗಿ ನೋಟಿಸ್ ಕೊಡ್ಬೇಕು. ಆ ನೋಟಿಸ್ಗೆ ಏನ್ ರಿಪ್ಲೈ ಕೊಡ್ತಾರೆ ನೋಡ್ಕೊಂಡು ಅದಕ್ಕೆ ಸಾಧಕ ಬಾಧಕ ವಿಚಾರ ಮಾಡ್ಕೊಂಡು ಅಂಗಡಿ ಕಿತ್ಬೇಕು ಬಿಡ್ಬೇಕು ಅನ್ನೋದು ಇದಕ್ಕೆ ಸಂಬಂಧಪಟ್ಟಂತ ಸರ್ಕಾರ. ಸರ್ಕಾರ ಅಂದ್ರೆ ಏನು? ಇಲ್ಲಿ ತಾಳಿಕೋಟೆಯಲ್ಲಿ ಇರ್ತಕ್ಕಂಥ ಇಪ್ಪತ್ತ್ ಮೂರು ಮೆಂಬರ್ಗಳು, ವಾರ್ಡಿನ ಮೆಂಬರ್ಗಳು ಸಾಹೇಬ್ರ ಅಂದಾಗ ಇನ್ನುವರೆಗೆ ನಾವು ಒಬ್ರು ಅದ್ರ ಬಗ್ಗೆ ಟರೋ ಪಾಸ್ ಮಾಡಿಲ್ಲ. ಸರ್ಕಾರ ಅಂತಂದ್ರೆ ಟರೋ ಪಾಸ್ ಆಗ್ಬೇಕು. ನಿಮಗೆ ಏನಾದ್ರು ಮುದ್ದೆವಾದ ತಾಳಿಕೋಟೆ ಡಬ್ಬದ ಅಂಗಡಿ ಕಿತ್ಕೊಂಡು ನೀವೇನು ಟರೋ ಪಾಸ್ ಮಾಡಿರ್ರಿ? ಟರೋ ಪಾಸ್ ಮಾಡ್ರಿ? ಯಾವ್ದಾದ್ರು ಇಪ್ಪತ್ತ್ ಮೂರು ಮೆಂಬರ್ಗಳಿಗೆ ಏನೋ ಗಮನ ತಂದಿರೇನ್ರಿ ನೀವು? ಇಪ್ಪತ್ತ್ ಮೂರು ಮೆಂಬರ್ಗಳು ರೀಪ್ರೆಸೆಂಟ್ ಆಗೋದು ಯಾರ ಉದ್ದೇಶಕ್ಕಾಗಿ? ನಿಮ್ಮ ಧ್ವನಿಯಾಗಿ. ಇಲ್ರಿ, ನಮ್ಮ ಸಮಸ್ಯೆ ಹಿಂಗೈತಿ, ನಮ್ಮ ಸಮಸ್ಯೆ ಸಮಸ್ಯೆ ಹಿಂಗೈತಿ ಅಂತ ಹೇಳಿ ಅಲ್ಲಿ ಧ್ವನಿ ಎತ್ತಾಗ ಅದು ಸಾರ್ವಜನಿಕ ತೊಂದರೆ ಐತೆ ಅಂತ ಹೇಳಿ ಅದು ಗಮನಕ್ಕೆ ತಂದಾಗ ನೀವು ನೋಟಿಸ್ ಕೊಟ್ಟಾಗ ಅವಾಗ ನೀವು ಏನಾದ್ರು ಕಿತ್ಬೋದು. ಆದ್ರೂ ಕೂಡ ಇಲ್ರಿ ಸಾಹೇಬ್ರ, ನೀವು ಕಿತ್ಬಾಡ್ರಿ, ನಮ್ಮ ಅಂಗಡಿಗಳನ್ನ ನಾವು ಕಿತ್ಕೊಂತೀವಿ, ನಮ್ಗೆ ಅವಕಾಶ ಕೊಡ್ರಿ ಅಂತಂದ್ರೆ ಕೇಳಕ್ಕಿಲ್ಲ. ಕಟಕ ಚೀಫ್ ಆಫೀಸರ್ ಅವರು ಅಂತ ಕಟಕ ಚೀಫ್ ಆಫೀಸರ್ ಇಲ್ಲಿ ಇರಬಾರ್ದು, ಇಲ್ಲಿ ಇರಬಾರ್ದು. ಮುದ್ದೆ ತಾಯಿಕೋಟೆ ಚೀಫ್ ಆಫೀಸರ್ ಆಗಿರಕ ಅವ್ ಯೋಗ್ಯ ಅಲ್ಲ. ಅಂತ ಅಯೋಗ್ಯನನ್ನ ಇವತ್ತು ನಾವು ಕೊನೆಯವರೆಗೂ ಕೂಡ ನಾವು ಏನು ಶಾಸಕರು ಹೇಳಿದ್ರು ಅವರು, ಡಿ ಸಿ ಆಫೀಸಿಗೆ ನಾವು ಹೋಗುದಿಲ್ಲ, ಡಿ ಸಿ ಇಲ್ಲಿ ಬರ್ಬೇಕು, ಡಿ ಸಿ ಇಲ್ಲಿ ಬರ್ಬೇಕು. ನಾವು ಕೊಟ್ಟಂತ ನೀವು ಸೇವಕರು, ನೀವು ನಮ್ಮ ಏನು ಕೊಟ್ಟಂತ ತೆರಿಗೆಯಿಂದ, ನಾವು ಕೊಟ್ಟಂತ ಆದಾಯದಿಂದ, ನಾವು ಕೊಟ್ಟಂತ ತೆರಿಗೆಯಿಂದ ನೀವು ನೌಕರಿ ಮಾಡ್ತಕ್ಕಂಥ ಇವತ್ತು ಯಾರು ಪೊಲೀಸ್ ಇಲಾಖೆ ಆಗಿರ್ಬೋದು, ಚೀಫ್ ಆಫೀಸರ್ ಆಗಿರ್ಬೋದು, ಡಿ ಸಿಗಳಾಗಿರ್ಬೋದು, ನೀವು ಇಲ್ಲಿ ಬರ್ಬೇಕು. ನಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು. ನಮ್ ಜಾಗ ಬಂದು ನೀವು ನಿಮ್ಮ ಆಫೀಸಿಗೆ ಬರಂಗಿಲ್ಲ. ನಾವು ಈ ನನ್ನ ಸಮಾಜ ನೊಂದದ, ಸಾವಿರಾರು ವರ್ಷಗಳಿಂದ ನೊಂದದ. ಅವ್ರು ನೊಂದ್ ತೊಂದರು ತಮ್ಮ ಬದುಕನ್ನು ಪುಟ್ಪಾತ್ನಾಗ ಕಟ್ಕೊಂತಾರ. ಆ ಪುಟ್ಪಾತ್ನಾಗ ಬದುಕನ್ನು ಕಟ್ಕೊಳ್ಳುವಂತ ಸ್ಥಿತಿಯೊಳಗೆ ನೀವು ದಬ್ಬಾಳಿಕೆ ಮಾಡ್ತಾರಲ್ಲ ಶಾಸಕರು, ನಿಮ್ಮ ನಾಚಿಕೆ ಬರ್ತವಂತಕ್ಕಂಥದ್ದು ಏನ್ರಿ ಇದು? ನಿಮ್ಮ ನಾಚಿಕೆ ಬರ್ತಕ್ಕಂಥದ್ದು. ಕಿತ್ತರೆ ನೋಡ್ರಿ, ನಿಮ್ಮ ತಾಕತ್ತಿದ್ರ ಶಾಸಕರೇ, ನಿಮ್ಮ ಶಾಸಕರೇ ತಾಕತ್ತಿದ್ರೆ ಮುದ್ದೆಬಾಳದಿಂದ ದ್ಯಾಮನಗುಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದ ಕೋಟೆ ಕಿತ್ತರೆ ನಿಮ್ಮ ತಾಕತ್ತಿದ್ರೆ ನೋಡ್ರಿ, ಕಿತ್ತರೆ ಮುದ್ದೆಬಾಳದಾಗ ಸ್ವತಂತ್ರ ಸಿಕ್ಕಿದ್ರೆ ಮುದ್ದೆಬಾಳದ ದ್ಯಾಮನಗುಡಿ ಬಲ್ಲಿ ಇನ್ನೂವರೆಗೆ ಯಾವ ಬಿಲ್ಡಿಂಗ್ಗಳು ಕಿತ್ತಿಲ್ಲ. ಕಿತ್ತರೆ ನೋಡ್ರಿ ನಿಮ್ ತಾಕತ್ತಿದ್ರೆ. ದಿನಗೂಲಿ ಮಾಡ್ಕೊತಕ್ಕಂಥ ಡಬ್ಬ ಅಂಗಡಿಗಳು ಇರ್ತಕ್ಕಂಥ ಏನ ದಲಿತರ ಮ್ಯಾಗ ಯಾಕೆ ನೀವು ಡಬ್ಬ ಅಂಗಡಿ ಬಿಡ್ತೀರಿ? ಕಾನೂನು ಎಲ್ಲರಿಗೂ ಒಂದೇ, ಕೋಟ್ಯಾಧೀಶಗೂ ಒಂದೇ, ಇವತ್ತು ಭಿಕ್ಷೆ ಬೇಡವನಿಗೂ ಒಂದೇ ಕಾನೂನು. ಆದ್ರೆ ಯಾಕೆ ನೀವು ದಲಿತರ ಮ್ಯಾಗ ನೀವು ದಬ್ಬಾಳಿಕೆ ಮಾಡ್ತಾ ಇದೀರಿ? ಯಾಕೆ ಅವ್ರ ಹೊಟ್ಟೆ ಮ್ಯಾಗ ಹೊಡಿತಾ ಇದೀರಿ ನೀವು? ಅಟ್ರಾಸಿಟಿ ಕಾಯ್ದೆಯೊಳಗೆ ಸ್ಪಷ್ಟ ಐತಿ, ಯಾವುದೇ ದಲಿತರ ಮನೆಗಳಾಗ್ಲಿ ಅಂಗಡಿಗಳಾಗ್ಲಿ ಇವತ್ತು ಅವ್ರದ್ದು ಇರ್ತಕ್ಕಂಥ ಸೂರುಗಳನ್ನು ಕಿತ್ಬೇಕಾದ್ರೆ ಸರ್ಕಾರ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಬೇಕು. ಪರ್ಯಾಯ ವ್ಯವಸ್ಥೆಯನ್ನ ಮಾಡದೆ ಇವತ್ತ ಡಬ್ಬ ಅಂಗಡಿ ಒಳಗೆ ಕಿತ್ತಿರಂತ ಅವ್ರ ಹೊಟ್ಟೆ ಮೇಲೆ ಇರ್ತಕ್ಕಂಥ ಕೆಲಸ ನೀವು ಮಾಡ್ತಿರಲ್ಲ. ಚೀಫ್ ಆಫೀಸರ್ ಮೊದಲು ಅರ್ಥ ಮಾಡ್ಕೊಡಿ, ಕಾನೂನನ್ನ ತಿಳ್ಕೊರಿ ನೀವು. ಇವತ್ತು ಸ್ಪಷ್ಟವಾಗಿ ಚೀಫ್ ಆಫೀಸರ್ ನಮ್ಮ ರಾಘವೇಂದ್ರ ಹೇಳಿದ್ರು, ಇಲ್ಲ ಅಣ್ಣ ಹೈಕೋರ್ಟ್ ಇಂದ ಸ್ಟೇ ಆಗಿತ್ತು ನಾವು ಬಂದು ಹೇಳಿದ್ರು ಕೂಡ. ಇವತ್ತ ಕಾನೂನು ಎಷ್ಟು ಸುಪ್ರೀಂ ಕೋರ್ಟ್ ಆದೇಶ ಗೊತ್ತ ಏನಾದ್ರ ಇವತ್ತ ಕೇವಲ ಆರ್ಡರ್ ಕೋರ್ಟ್ ಆರ್ಡರ್ ಅಲ್ಲಿ ಏನೇ ಇರ್ಲಿ ಬಂದು ನಿನಗೆ ಮುಟ್ಟಬೇಕನ್ನೋದು ಅವಕಾಶ ಇಲ್ಲ. ಚೀಫ್ ಆಫೀಸರ್ ತಿಳ್ಕೊ ಮೊದಲು ನಿನ್ನ ಕಾನೂನು, ಶಾಸಕರು ತಿಳ್ಕೊರಿ ಕಾನೂನು. ನೀವು ನಿನ್ನ ಬಂದು ನಿನ್ನ ಕೈಯಾಗ ಕೋರ್ಟ್ ಆರ್ಡರ್ ಬರ್ಬೇಕನ್ನೋ ಅವಶ್ಯ ಇಲ್ಲ. ಇವತ್ತೆಲ್ಲ ಸಾಮಾಜಿಕ ಜಾಲತಾಣ, ಇವತ್ತ ಫೇಸ್ಬುಕ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಬಂದು ನಿಮ್ಗೆ ಆಗಿದ್ರು ಕೂಡ ಇವತ್ತ ಅದು ಆರ್ಡರ್ ನಿನ್ನ ಮುಟ್ಟಿದಂಗ ಕೈಯಾಗ.
ದಲಿತ ಸಮಾಜಕ್ಕೆ ಅನ್ಯಾಯ ಆಗಿದೆ, ಆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲದೆ ಹೋದ್ರೆ ಬೀದಿಗಿಳಿದು ಇವತ್ತಿನ ಇವತ್ತೇ ಕೆಲವು ನಮ್ಮ ಹೋರಾಟಗಳು, ಹೋರಾಟದಲ್ಲಿ ಅನೇಕ ವಿಚಾರಗಳದಾವ. ಆ ಹೋರಾಟಗಳನ್ನ ಇಟ್ಟುಕೊಂಡು ಎಲ್ಲಿವರೆಗೆ ನ್ಯಾಯ ಸಿಗುದಿಲ್ಲ ಅಲ್ಲಿವರೆಗೆ ಸಂಬಂಧಪಟ್ಟಂತ ಶಾಸಕರ ಮನೆಗೆ ಎಲ್ಲರೂ ಕೈಯ ಕಸಬರಿಗೆ ಹಿಡ್ಕೊಂಡು ಆ ಮುದುಕಿ ಹೇಳ್ತಾರಲ್ಲ ಒಂದ್ ನಡ್ಬರ್ಕ್ ಯಾವಾಗ ಒಂದ್ ಇದ್ರಾಗ ಒಂದ್ ವಿಚಾರದಾಗ ಅದೇನೋ ಕಾಲಲ್ಲಿ ಅನ್ಬಾರ್ದು. ನಾನು ಈ ವೇದಿಕೆ ಮುಖಾಂತರ ಆದ್ರೂ ಹೇಳ್ತೀನಿ. ಆ ವಿಚಾರ ಯಾರಿಗೆ ಅಂತಂದ್ರ ಚೀಫ್ ಆಫೀಸರ್ ಹೇಳ್ತೀನಿ. ಏನಂತ, ಕಾಲಲ್ಲಿ ಇರತಕ್ಕಂಥವು ಏನದವಲ್ಲ ಕೈಯಲ್ಲಿ ಬರ್ತಾವ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಸಂದರ್ಭದಲ್ಲಿ. ನಾನು ಅರ್ಥ ಮಾಡ್ಬೋದು ಮನೆ ಚೀಫ್ ಆಫೀಸರ್ ಅವರು. ಯಾಕೆ ವಿಚಾರ ನೋವಾಗುತ್ತೆ. ಇವತ್ತು ಡಬ್ಬ ಅಂಗಡಿ ಹೋಗಿ ಕಿತ್ತಿದ್ರಿ, ದಲಿತರ ಪಾಲು ಏನಾಗುತ್ತೆ ಇವತ್ತು? ಹೆಚ್ಚು ಕಡಿಮೆ ಧರಣಿ ಕೂತಾಗ ಅವ್ರಿಗೆ ಏನಕ್ಕೆ ಏನಾರ ಅನಾಹುತ ಆದ್ರ ಒಂದು ಶಾಸಕರ ಹೊಣೆಗಾರು ಬಿಟ್ರಿ ಚೀಫ್ ಆಫೀಸರ್ ಹೊಣೆಗಾರ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನನಗೆ ಇಲ್ಲಿವರೆಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಎರಡು ಮಾತನ್ನ ಮುಗಿಸಿ. ಜೈ ಹಿಂದ್, ಜೈ ಹಿಂದ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.